ಊಟ. ಅದು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನನ್ನ ಮಗ ಎರಡು ಸ್ಕ್ರೂ ಡ್ರೈವರ್ ತಗೊಂಡು ಸೈಕಲ್ ರಿಪೇರಿ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದೀರಾ?
ಟೀಚರ್.
ಹಾಂ, ಏನು ಮಾಡ್ತಿರೋದು? ಹಾಂ, ಏನು ಮಾಡ್ತಾರದವ? ಏನು ಮಾಡ್ತಿರೋದು? ಹಾಂ, ಇದೆಲ್ಲ ಕ್ಲೀನ್ ಮಾಡೋರು ಯಾರು ಇವಾಗ? ಇದೆಲ್ಲ ಅಂಡಿದೆಯಲ್ಲ, ಇದೆಲ್ಲ ಕ್ಲೀನ್ ಮಾಡೋರು ಯಾರು? ನೋಡಲಿ, ಕ್ಯಾಲ್ಸಿ ತೆಗೆದ್ಬಿಟ್ಟು ಅಲ್ಲಿ ಹಾಕಿದೆಯಲ್ಲ, ಇವೆಲ್ಲ ಅಂಡಿದೆಯಲ್ಲ, ಕ್ಲೀನ್ ಮಾಡೋರು ಯಾರು? ಯಾರು ಕ್ಲೀನ್ ಮಾಡೋರು ಯಾರವ?
ಅಮ್ಮ. ನಾನು. ನಾನು.
ನೀನು ಕ್ಲೀನ್ ಮಾಡ್ತೀ? ಇವಾಗ ಅಡುಗೆ ಮಾಡೋರು ಯಾರು?
ಅಮ್ಮ.
ಹೌದಾ? ಊಟ ಮಾಡೋರು ಯಾರು? ಊಟ ಮಾಡೋರು ಯಾರು? ಊಟನಾ?
ಅಪ್ಪ.
ಅಪ್ಪನ ಊಟ ಮಾಡೋದು?